ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ Instagram ಲ್ಲಿರುವಂಥ ಇಂಪಾರ್ಟೆಂಟ್ ಎರಡು ಟ್ರಿಕ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube ಚಾನಲ್. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಈಗ ನೋಡೋಣ Instagram ಲ್ಲಿರುವಂಥ ಎರಡು ಇಂಪಾರ್ಟೆಂಟ್ ಟ್ರಿಕ್ಸ್ ಏನು ಅಂತ. ಈಗ ಫ್ರೆಂಡ್ಸ್, ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ವಾ, ನೀವು ಮೊದಲು Instagram ನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡಾಗ ಓಪನ್ ಮಾಡಿದ ತಕ್ಷಣ ನೀವು ಹೋಮಲ್ಲಿ ಇರ್ತೀರಲ್ವ, Instagram ಲ್ಲಿ ಹೋಮಲ್ಲಿ ಇರ್ತೀರ. ಆವಾಗ ನೀವು ಲೆಫ್ಟಿಂದ ರೈಟಿಗೆ ಸ್ಕ್ರೀನನ್ನು ಸ್ಕ್ರೋಲ್ ಮಾಡಿದಾಗ ನಿಮಗೆ ನಿಮ್ಮ ಒಂದು ಮೆಸೇಜ್ ಲಿಸ್ಟ್ ತೋರಿಸುತ್ತೆ ಫ್ರೆಂಡ್ಸ್. ಚಾಟ್ ಲಿಸ್ಟ್ ಎಲ್ಲಿ ಕಾಣಿಸುತ್ತೆ, ನೀವು ಯಾರ್ಯಾರಿಗೆ ಮೆಸೇಜ್ ಮಾಡಿದ್ದೀರಾ ಅವೆಲ್ಲ ಕೂಡ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಮೊದಲನೆಯ ಟ್ರಿಕ್ಸ್ ಆಗಿದೆ. ನೀವು ಮೇಲ್ಗಡೆ ಕ್ಲಿಕ್ ಮಾಡೋ ಅವಶ್ಯಕತೆ ಇಲ್ಲ, ಲೆಫ್ಟ್ ರೈಟಿಂದ ಲೆಫ್ಟಿಗೆ ಈ ಥರ ಸ್ಕ್ರೀನನ್ನು ಸ್ಕ್ರೋಲ್ ಮಾಡಿದರೆ ನಿಮ್ಮ ಚಾಟ್ ಲಿಸ್ಟ್ ಬಂದುಬಿಡುತ್ತೆ, ಚಾಟ್ ಚಾಟ್ ಹಿಸ್ಟ್ರಿ ಬಂದುಬಿಡುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಟ್ರಿಕ್ಸ್ ಏನು ಅಂತಂದರೆ, ನೀವು ಯಾರ್ದಾದ್ರೂ ರೀಲ್ಸನ್ನು ನೋಡ್ತಾ ಇರ್ತೀರ, ಆವಾಗ ನಿಮಗೆ ಅವರ ಅಕೌಂಟ್ ಬೇಕಾಗಿರುತ್ತೆ. ಅಂದಾಗ ಏನು ಮಾಡಬೇಕು ಅಂತಂದರೆ, ಇದನ್ನು ಕೂಡ ಸೇಮ್ ರೈಟಿಂದ ಲೆಫ್ಟಿಗೆ ಈ ಥರ ಸ್ಕ್ರೋಲ್ ಮಾಡಿ ಅವರ ಅಕೌಂಟ್ ಓಪನ್ ಆಗುತ್ತೆ. ಅವರಿಗೆ ಎಷ್ಟು ಪೋಸ್ಟ್ ಹಾಕಿದ್ದಾರೆ, ಎಷ್ಟು ಫಾಲೋವರ್ಸ್ ಇದ್ದಾರೆ, ಎಷ್ಟು ಫಾಲೋಯಿಂಗ್ ಮಾಡ್ತಾಯಿದ್ದಾರೆ ಎಲ್ಲ ಕೂಡ ತೋರಿಸುತ್ತೆ. ಹಾಗೆ ಇಲ್ಲಿ ಎಷ್ಟು ಪೋಸ್ಟನ್ನು ಹಾಕಿದಾರಲ್ವ, ವೀಡಿಯೋಸು ರೀಲ್ಸ್ ಎಲ್ಲ ಹಾಕಿದ್ದಾರೆ, ಅದೆಲ್ಲ ಕೂಡ ನೀವು ನೋಡ್ಕೊಳ್ಬೋದು ಎಷ್ಟು ಹಾಕಿದ್ದಾರೆ ಅಂತ. ನಿಮಗೆ ಬೇಕಾಗಿರುವಂಥ ರೀಲ್ಸನ್ನು ನೋಡ್ಕೊಳ್ಬೋದು ಫ್ರೆಂಡ್ಸ್. ಇದು ಎರಡನೇ ಟ್ರಿಕ್ಸ್ ಆಗಿದೆ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಈಗ ನಿಮಗೆ Instagram ಲ್ಲಿ ಇರುವಂಥ ಎರಡು ಟ್ರಿಕ್ಸ್ ಗೊತ್ತಾಯ್ತಲ್ವ. ಈ ಒಂದು ಟ್ರಿಕ್ಸನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದು. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಎಲ್ಲರೂ ಕೂಡ thank you for watching. Bye bye.